ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಮಸ್ಕಿ ಪಟ್ಟಣದ Nandi Public School ಅಲ್ಲಿ ನಾವಿದೀವಿ. ಅಂಡ್ ಇಲ್ಲಿ ಫುಡ್ ಫೆಸ್ಟಿವಲ್ ನಡೀತಾ ಇದೆ. ಸೊ ಮಾತಾಡ್ಸೋಣ ಬನ್ನಿ, ಪಾಲಕರಿದ್ದಾರೆ ಹಾಗೂ ಶಿಕ್ಷಕರಿದ್ದಾರೆ. ಸೊ ಏನೆಲ್ಲ ಹೇಳ್ತಾರೆ ನೋಡೋಣ ಬನ್ನಿ.
ಈ ಜಗವಿದೆ ನವರಸಗಳ ಉಣಬಡಿಸಲು. ಈ ಜಗವಿದೆ ನವರಸಗಳ ಉಣಬಡಿಸಲು. ಈ ಜಗವಿದೆ ನವರಸಗಳ ಉಣಬಡಿಸಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಪಬ್ಲಿಕ್ ಶಾಲೆಯಲ್ಲಿ ಫುಡ್ ಫೆಸ್ಟಿವಲ್ ಮಾಡ್ತಾ ಇದ್ರೆ, ಸೊ ತಾವೇನ್ ಹೇಳಕ್ ಬಯಸ್ತೀರಾ?
ಸರ್, ನಿಜವಾಗ್ಲೂ ಇದೊಂದು ವಿನೂತನವಾದಂಥ ಕಾರ್ಯಕ್ರಮ. ಇದನ್ನು ನೋಡಿದ್ರೆ ನಮಗೂ ತುಂಬ ಖುಷಿ ಆಗ್ತಾ ಇದೆ. ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸಲಿಕ್ಕೆ ಇದೊಂದು ಸಹಕಾರಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಚಿಕ್ಕವರಿರುವಾಗಲೇ ನಮ್ಮ ಮಕ್ಕಳಿಗೆ ಬದುಕುವ ರೀತಿಯನ್ನು, ಬದುಕುವ ಶೈಲಿಯನ್ನು ಇದು ಕಲಿಸಿಕೊಡುತ್ತೆ. ಹಾಗಾಗಿ ನಾನು ಆ್ಯಸ್ ಎ ಪೇರೆಂಟ್ ಆಗಿದ್ದುಕೊಂಡು ನನಗೆ ಇದರ ಬಗ್ಗೆ ತುಂಬ ಖುಷಿಯಾಗಿದೆ ಸರ್.
ಯಾ, ನಾನು ತುಂಬ ಹ್ಯಾಪಿ ಆಗಿದ್ದೀನಿ ಇಲ್ಲಿ ಫುಡ್ ಫೆಸ್ಟಿವಲ್ ಬಂದಿದ್ದಕ್ಕೆ. ಯಾಕಂದ್ರೆ ಎಲ್ಲರೂ ಫುಲ್ ಕಮ್ಯುನಿಕೇಟ್ ಮಾಡ್ತಿದ್ದಾರೆ ಆ್ಯಂಡ್ ಹೆಂಗೆ ಬಿಸ್ನೆಸ್ ಮಾಡಬೇಕು ಎಲ್ಲ, ಹೆಂಗೆ ಸ್ಕಿಲ್ಲು, ಚಿಕ್ಕ ಮಕ್ಕಳಿಂದ ಹೆಂಗೆ ಸ್ಕಿಲ್ ಬರುತ್ತೆ ಅಂತೆಲ್ಲ ಹೇಳ್ಕೊಡ್ತಿದ್ದಾರೆ. ಈ ಸ್ಕೂಲಲ್ಲಿ ನನ್ನ ತಮ್ಮನೂ ಓದ್ತಿದ್ದಾನೆ. He's very clever. ಇಲ್ಲಿ ಬಂದಾಗಿಂದ ಅವ್ನು ಚೆನ್ನಾಗಿ ತಲೆ ಎಲ್ಲ ಚೆನ್ನಾಗಿದೆ, ಅವ್ನು ಚೆನ್ನಾಗೂ ಓದ್ತಿದ್ದಾನೆ. ಫುಡ್ ಫೆಸ್ಟಿವಲ್ ನೋಡಿದ್ರೆ ಎಲ್ಲ ಚೆನ್ನಾಗಿದೆ. ಇಲ್ಲಿ ಮಾಡಿದ ಟೀಚರ್ಸು ಆ್ಯಂಡ್ ಎಲ್ಲರೂ ಚೆನ್ನಾಗಿ ಕಮ್ಯುನಿಕೇಟ್.
ಈ ಒಂದು ಮಸ್ಕಿ ಪಟ್ಟಣದ ನಂದಿ ಪಬ್ಲಿಕ್ ಸ್ಕೂಲ್ನಲ್ಲಿ ಇವತ್ತು ಫುಡ್ ಫೆಸ್ಟಿವಲ್ ಅನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಾವು ಕೂಡ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಫುಡ್ ಫೆಸ್ಟಿವಲ್ ಇಷ್ಟು ಕ್ರೌಡಿಂದ ತುಂಬಿದೆ, ಇಷ್ಟೆಲ್ಲ ಜನ ಬರ್ತಾರೆ ಅಂತೇಳಿ ನಮಗೂ ಒಂದು ಊಹೆ ಇರಲಿಲ್ಲ. ಸೊ ಜಾಸ್ತಿ ಜನ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ, ಚೆನ್ನಾಗಿದೆ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಒಮ್ಮೆ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ, ಫುಡ್ನ ಟೇಸ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪಬ್ಲಿಕ್ ಶಾಲೆಯಲ್ಲಿ ಫುಡ್ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ. ಸೊ ಏನ್ ಅನ್ಸುತ್ತೆ, ಏನ್ ಹೇಳಕ್ ಬಯಸ್ತೀರಾ?
ಒಳ್ಳೆಯ ಮುಂದಿನ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಆಹಾರದ ಒಂದು ಗುಣಮಟ್ಟವನ್ನು ಈಗಿನ ಮಕ್ಕಳಿಂದನೇ ನೋಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಪಾಲಕರಾಗಿರ್ತಕ್ಕಂಥವ್ರು ಮಕ್ಕಳಿಗೆ ಒಳ್ಳೆಯ ಒಂದು ಆಹಾರದ ಗುಣಮಟ್ಟವನ್ನು ನಾವು ಕೊಟ್ಟರೆ ಮುಂದಿನ ಸದೃಢವಾಗಿ ದೇಹದಲ್ಲಿ, ಸದೃಢವಾದ ದೇಹದಲ್ಲಿ ಸದೃಢವಾದ ಆಗಿರ್ತಕ್ಕಂಥ ಮನಸ್ಸಿರುತ್ತೆ ಅಂತಂದು ಹೇಳಿರ್ತಕ್ಕಂಥವ್ರು. ಹಾಗಾಗಿ ಮಕ್ಕಳಿಗೆ ಒಂದು ಗುಣಮಟ್ಟದ ಆಹಾರವನ್ನು ಕೊಟ್ಟರೆ ಮುಂದೆ ಅವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಬಲ್ಲರು ಅನ್ನುವಂಥದ್ದು ಈ ಒಂದು ಫುಡ್ ಫೆಸ್ಟಿವಲ್ನಿಂದ ನಮಗೆ ತಿಳಿದು ಬೀಳುತ್ತೆ.
Okay, done. Hi.